ಆಸ್ಟ್ರೇಲಿಯಾ ಕ್ರಿಕೆಟ್ ಬೋರ್ಡ್ ಇಂದ ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಬರ್ತಾ ಇದಾವೆ. ಏನಪ್ಪಾ ಅಂದ್ರೆ, ಪ್ಯಾಟ್ ಕಮಿನ್ಸ್ ಅವರು ಆ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಫಸ್ಟ್ ಎರಡು ಮ್ಯಾಚ್ ಇಂದ ಔಟ್ ಆಗಿದ್ದಾರೆ. ಯಾವ ರೀಸನ್ ಗೊತ್ತಿಲ್ಲ, ಬಟ್ ಮೇ ಬಿ ಇಂಜುರಿಯಿಂದ ಅವರು ಸ್ಟಿಲ್ ರಿಕವರ್ ಆಗಿದ್ದಾರಾ ಅಥವಾ ಇಲ್ಲ ಅಂತೇಳಿ ಐಡಿಯಾ ಇಲ್ಲ. ಬಟ್ ನನ್ನ ಪ್ರಕಾರ ಪ್ಯಾಟ್ ಕಮಿನ್ಸ್ ಅವರು ಇಷ್ಟರ ಹೊತ್ತಿಗೆ ರಿಕವರ್ ಆಗ್ಬೇಕಾಗಿದ್ದು, ಬಟ್ ಸ್ಟಿಲ್ ಅವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಫಸ್ಟ್ ಎರಡು ಮ್ಯಾಚ್ ಇಂದ ಔಟ್ ಆಗಿದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ. ಬಟ್ ನನ್ನ ವ್ಯೂನ ಪ್ರಕಾರ ಇಲ್ಲಿ ಪ್ಯಾಟ್ ಕಮಿನ್ಸ್ ಅವರು ಇಷ್ಟೊಂದು ರೆಸ್ಟ್ ತೆಗೆದುಕೊಳ್ಳೋಕೆ ಮೇನ್ ರೀಸನ್ ಆ ಒಂದು I P L twenty twenty six tournament ಬರ್ತಾ ಇದೆ. ಸೊ ಆ ಒಂದು ವ್ಯೂನ ಮೇಲೆ ಆ ಒಂದು ರೆಸ್ಟ್ ತಗೋತಿರುವಂತ ನನ್ನ ವ್ಯೂ. ಬಟ್ ನೋಡಮ್ಮ, ಪ್ಯಾಟ್ ಕಮಿನ್ಸ್ ಅವರು ಏನ್ ಮಾಡ್ತಾರೆ ಮುಂದೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್, ಇದು ಮಾತ್ರ ಆರ್ ಸಿ ಬಿ ಫ್ಯಾನ್ಸ್ ಗೆ ಗ್ರೇಟ್ ನ್ಯೂಸ್. ಏನಪ್ಪಾ ಅಂದ್ರೆ, ಸೊ ಸಾಕಷ್ಟು ಆರ್ ಸಿ ಬಿ ಫ್ಯಾನ್ಸ್ ಕಾಯ್ತಾ ಇದ್ರು ಆರ್ ಸಿ ಬಿ ಫಿನಿಶರ್ ಟಿಮ್ ಡೇವಿಡ್ ಅವರ ಇಂಜುರಿ ಅಪ್ಡೇಟ್ ಸಲುವಾಗಿ. ಈಗ ಆಸ್ಟ್ರೇಲಿಯಾ ಕ್ರಿಕೆಟ್ ಬೋರ್ಡ್ ಅಫಿಷಿಯಲ್ ಆಗಿ ಕನ್ಫರ್ಮೇಶನ್ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, Tim David T twenty world cup ನಲ್ಲಿ ಫಸ್ಟ್ ಮ್ಯಾಚ್ ಇಂದ ರೆಡಿ ಇದ್ದಾರೆ. ಅಂದ್ರೆ ಯಾವುದೇ ರೀತಿಯಾದ ಇಂಜುರಿ ಇಲ್ಲ. ಈಗ ಇಂಜುರಿಯಿಂದ ಟಿಮ್ ಡೇವಿಡ್ ರಿಕವರ್ ಆಗಿದ್ದಾರೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಫಸ್ಟ್ ಮ್ಯಾಚ್ ಇಂದ ಅವೈಲೇಬಲ್ ಇದ್ದಾರೆ. ಇದು ಮಾತ್ರ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಗ್ರೇಟ್ ನ್ಯೂಸ್. ಮತ್ತು ಇನ್ನೊಂದು ಬಿಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಜಾಶ್ ಹೇಜಲ್ವುಡ್ ಅವರು ಕೂಡ ಆ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಫಸ್ಟ್ ಮ್ಯಾಚ್ ಇಂದ ಅವೈಲೇಬಲ್ ಇದ್ದಾರೆ ಗುರು. ಇದೆಲ್ಲ ಬೇಕಾಗಿದ್ದು ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ. ಸೊ ಹೋಪ್ ಮಾಡಮ್ಮ, ಟಿಮ್ ಡೇವಿಡ್ ಆಗಲಿ ಮತ್ತು ಜಾಶ್ ಹೇಜಲ್ವುಡ್ ಆಗಲಿ ಆ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ಲಿ ಅಂತೇಳಿ. ಬಟ್ ನಮ್ಮ ಟಿಮ್ ಡೇವಿಡ್ ಮತ್ತು ಜಾಶ್ ಹೇಜಲ್ವುಡ್ ಆ ಒಂದು ಇಂಜುರಿಯಿಂದ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ, ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಇವ್ರ ಮೇಲೆ ಒಂದು ಕಣ್ಣು ಇಟ್ಟಿರೋದು ಗ್ಯಾರಂಟಿ. ನೆಕ್ಸ್ಟ್ ಅಪ್ಡೇಟ್, ಸ್ಟೀವನ್ ಸ್ಮಿತ್ ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅವರ ಡ್ರೀಮು ಒಲಿಂಪಿಕ್ಸ್ ಟ್ವೆಂಟಿ ಟ್ವೆಂಟಿ ಏಟ್ ಅಲ್ಲಿ ಆಸ್ಟ್ರೇಲಿಯಾ ಟೀಮಿನ ಪರ ಆಡಬೇಕು ಅಂತೇಳಿ. ಆದ್ರೆ ಸದ್ಯ ಇರುವಂತಹ ಫಾರ್ಮು, ಅಂದ್ರೆ ಟ್ರಾವಿಸ್ ಹೆಡ್ ಆಗಲಿ ಮತ್ತು ಮಿಚೆಲ್ ಮಾರ್ಷ್ ಆಗಲಿ, ಆ ಒಂದು ಆಸ್ಟ್ರೇಲಿಯಾ ಟಿ ಟ್ವೆಂಟಿಯಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ದಾರೆ. ಬಟ್ ನನ್ನ ಪ್ಲೇಸ್ ಸದ್ಯ ಖಾಲಿ ಇಲ್ಲ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಆದ್ರೆ ನನ್ನ ಬಿಗ್ ಡ್ರೀಮು ಆ ಒಂದು ಒಲಿಂಪಿಕ್ಸ್ ನಲ್ಲಿ ಆಸ್ಟ್ರೇಲಿಯಾ ಟೀಮಿನ ಪರ ಪರ್ಫಾರ್ಮೆನ್ಸ್ ಕೊಡ್ಲೇಬೇಕು ಅಂತೇಳಿ ಒಂದು ಹ್ಯೂಜ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಬಟ್ ನನ್ನ ಪ್ರಕಾರ ಸ್ಟೀವನ್ ಸ್ಮಿತ್ ಅವರು ಈಗಿರುವಂತಹ ಫಾರ್ಮ್ ನೋಡ್ತಾ ಇದ್ರೆ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ಗೆ ಶಾಕ್ ಆಗುತ್ತೆ ಅಂತ ಒಂದು ಪರ್ಫಾರ್ಮೆನ್ಸ್ ನ ಕೊಡ್ತಿದ್ದಾರೆ. ಅಂದ್ರೆ ನಾನು ಆ ಇಂಥ ಒಂದು ಪರ್ಫಾರ್ಮೆನ್ಸ್ ಸ್ಟೀವನ್ ಸ್ಮಿತ್ ಅವರ ಬ್ಯಾಟ್ ಇಂದ ಎಕ್ಸ್ಪೆಕ್ಟ್ ಮಾಡಿದಿಲ್ಲ. ಅಂತ ಒಂದು ಸೆನ್ಸೇಷನಲ್ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ ಬಿಗ್ ಬ್ಯಾಶ್ ಲೀಗ್ ಅಲ್ಲಿ. ನೋಡಮ್ಮ, ಸ್ಟೀವನ್ ಸ್ಮಿತ್ ಅವರ ಆ ಒಂದು ಡ್ರೀಮು ಫುಲ್ ಫಿಲ್ ಆಗುತ್ತಾ ಅಥವಾ ಇಲ್ಲ ಅಂತೇಳಿ. ಬಟ್ ಸದ್ಯದ ಮಟ್ಟಿಗೆ ಅಲ್ಲಿ ಟ್ರಾವಿಸ್ ಹೆಡ್ ಆಗಲಿ ಮತ್ತು ಮಿಚೆಲ್ ಮಾರ್ಷ್ ಆಗಲಿ ಆ ಒಂದು ಟಿ ಟ್ವೆಂಟಿಯಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ರೆ. ಅವರ ಪ್ಲೇಸು ಖಾಲಿ ಇಲ್ಲ. ಬಟ್ ಡೆಫಿನೆಟ್ ಆಗಿ ಇದು ಮಾತ್ರ ಆಸ್ಟ್ರೇಲಿಯಾ ಮ್ಯಾನೇಜ್ಮೆಂಟ್ ಗೆ ಒಂದು ಬಿಗ್ ಹೆಡೇಕು ಮತ್ತು ಟ್ರಾವಿಸ್ ಹೆಡ್ಗೆ, ಅದೇ ರೀತಿಯಾಗಿ ಮಿಚೆಲ್ ಮಾರ್ಷ ಕೂಡ ಒಂದು ಬಿಗ್ ಹೆಡ್. ಏನಾದ್ರು ಇವರಿಬ್ರು ಪರ್ಫಾರ್ಮೆನ್ಸ್ ಕೊಡ್ಲಪ್ಪ ಅಂದ್ರೆ ಸ್ಟ್ರೈಟ್ ಅವೇ ಸ್ಟೀವನ್ ಸ್ಮಿತ್ ಅವರು ಆ ಒಂದು ಪ್ಲೇಸ್ ಗೆ ಬರ್ತಾರೆ. ನೋಡಮ್ಮ, ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದು. Next update, the hundred league ಅಲ್ಲಿ ಲಂಡನ್ ಸ್ಪಿರಿಟ್ ಈ ಒಂದು ಟೀಮ್ ಅಲ್ಲಿ ಸೇಮ್ ಎಕ್ಸಾಕ್ಟ್ಲಿ ಯಾವ ರೀತಿಯ ಆರ್ ಸಿ ಬಿಯ ಕೋಚಿಂಗ್ ಸ್ಟಾಫ್ ಇದೆ, ಡಿ ಕೆ ಆಗ್ಲಿ, ಮೊಹಮ್ಮದ್ ಬೋಬಟ್ ಆಗ್ಲಿ ಮತ್ತು ಆಂಡಿ ಫ್ಲವರ್ ಆಗ್ಲಿ, ಇವರು ಮೂವರು ಅಗೇನ್ ಈಗ ಲಂಡನ್ ಸ್ಪಿರಿಟ್ ಅಲ್ಲಿ ಆಸ್ ಎ ಕೋಚಿಂಗ್ ಸ್ಟಾಫ್ ಆಗಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, the hundred league ಅಲ್ಲಿ ಒಂದು ಪ್ರೀ ಸೈನ್ಡ್ ಆಪ್ಷನ್ ಇರುತ್ತೆ. ಈಗ ಪ್ರೀ ಸೈನ್ ಆಗಿ ಒಂದು ಪ್ಲೇಯರ್ ಗೆ ಪಿಕ್ ಮಾಡಬೇಕಾಗುತ್ತೆ. ಆ ಒಂದು ಆಪ್ಷನ್ ಅಲ್ಲಿ ಇಲ್ಲಿ ಲಂಡನ್ ಸ್ಪಿರಿಟ್ ಅವರು ಡೆವಾಲ್ಡ್ ಬ್ರೇವಿಸ್ ಗೆ ಪಿಕ್ ಮಾಡಿದರೆ. ಈಗ ಆರ್ ಸಿ ಬಿಯ ಕೋಚಿಂಗ್ ಸ್ಟಾಫ್ ಮತ್ತು ಡೆವಾಲ್ಡ್ ಬ್ರೇವಿಸ್ ಸೇರಿ ಕೆಲಸ ಮಾಡಬೇಕಾಗುತ್ತೆ. ಈಗ ನನ್ನ ಥಿಂಕಿಂಗ್ ಏನಪ್ಪಾ ಅಂದ್ರೆ, ಆರ್ ಸಿ ಬಿಯ ಕೋಚಿಂಗ್ ಸ್ಟಾಫ್ ಮತ್ತು ಡೆವಾಲ್ಡ್ ಬ್ರೇವಿಸ್ ಸೇರಿ the hundred league ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಏನು ಆರ್ ಸಿ ಬಿಯ ಕೋಚಿಂಗ್ ಸ್ಟಾಫ್ ಡೆವಾಲ್ಡ್ ಬ್ರೇವಿಸ್ ಗೆ ಕನ್ವಿನ್ಸ್ ಮಾಡ್ತಾರ? ಏನಪ್ಪಾ ಕನ್ವಿನ್ಸ್ ಅಂತ ಕೇಳಿದ್ರೆ, ಆರ್ ಸಿ ಬಿ ಟೀಮ್ಗೆ ಟ್ರೇಡ್ ಆಗೋಕೆ ಈ ವರ್ಷ I P L twenty twenty seven ಅಲ್ಲಿ. ಹೌದು, ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಯಾವುದೇ ಕಾರಣಕ್ಕೂ ಡೆವಾಲ್ಡ್ ಬ್ರೇವಿಸ್ಗೆ ಬಿಡೋ ಮಾತೇ ಇಲ್ಲ. But especially I P L ಅಲ್ಲಿ ಯಾವುದು ಬೇಕಾದ್ರೂ ಪಾಸಿಬಲ್. ಏನಾದ್ರು ಇಲ್ಲಿ ದಿನೇಶ್ ಕಾರ್ತಿಕ್ ಆಗಲಿ, ಆಂಡಿ ಫ್ಲವರ್ ಆಗಲಿ ಮತ್ತು ಮೊಹಮ್ಮದ್ ಬೋಬಡ್ ಆಗಲಿ, ಇವರು ಮೂವರು ಸೇರಿ ಡೆವಾಲ್ಡ್ ಬ್ರೇವಿಸ್ಗೆ ಕನ್ವಿನ್ಸ್ ಮಾಡಿದ್ರೆ ಪಾಸಿಬಲ್. If suppose convince ಆದ್ರೆ ಡೆವಾಲ್ಡ್ ಬ್ರೇವಿಸ್ ಆರ್ ಸಿ ಬಿ team ಅಲ್ಲಿ ನಂಬರ್ ಫೈವ್, ನಂಬರ್ ಸಿಕ್ಸ್ ಆ ಒಂದು ಸ್ಲಾಟ್ ಅಲ್ಲಿ ಬ್ಯಾಟಿಂಗ್ ಮಾಡಿದ್ರೆ that is the biggest dream. But ನೋಡುವ, ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನೀವೇನಂತೀರಾ? ಡೆವಾಲ್ಡ್ ಬ್ರೇವಿಸ್ ಆರ್ ಸಿ ಬಿಗೆ ಬರ್ಬೇಕಾ ಅಥವಾ ಬೇಡ? ತಪ್ಪದೆ ಕಮೆಂಟ್ಸ್ ಮಾಡಿ. ನೋಡಮ್ಮ, ಯಾರೆಲ್ಲ R C B fans Dewald Brevis R C ಬಿಗೆ ಬರಬೇಕು ಅಂತ ಕಮೆಂಟ್ಸ್ ಮಾಡ್ತೀರಾ ಅಂತೇಳಿ. ಸೊ ಬೇಗ ಬೇಗ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಎಂ ಎಸ್ ಧೋನಿ ಅವರ ಬಗ್ಗೆ. ಸದ್ಯ ಎಂ ಎಸ್ ಧೋನಿ ಅವರು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತಿದ್ದಾರೆ ಬಿಫೋರ್ ಆ ಒಂದು I P L twenty twenty six tournament start ಆಗುವ ಮುಂಚೆ. ಇನ್ನೊಂದು ಇಂಟ್ರೆಸ್ಟಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಎಂ ಎಸ್ ಧೋನಿ ಅವರು ಸೂನು ಸಿ ಎಸ್ ಕೆ ಟ್ರೈನಿಂಗ್ ಕ್ಯಾಂಪ್ಗೆ ಜಾಯ್ನ್ ಆಗ್ತಾ ಇದ್ದಾರೆ ಅಂತೇಳಿ ಒಂದು ಅಪ್ಡೇಟ್ ಇದೆ. But C S K management ಯಾವ ಡೇಟಿಗೆ ಟ್ರೈನ್ ಟ್ರೈನಿಂಗ್ ಕ್ಯಾಂಪ್ ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ನಮಗೆ ಇನ್ಫಾರ್ಮೇಶನ್ ಇಲ್ಲ. ಆ ಒಂದು ಇನ್ಫಾರ್ಮೇಶನ್ ಬಂದಾಗ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಅಲ್ಲಿ ಮಾತ್ರ I P L ನ ಪ್ರತಿಯೊಂದು ಅಪ್ಡೇಟ್ ಫಾಸ್ಟ್ ಆಗಿ ಶೇರ್ ಮಾಡ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ ಲಿಂಕ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್ ಸರ್ಫರಾಜ್ ಖಾನ್ ಅವರಿಂದ ಅಪ್ಡೇಟ್ ಏನಪ್ಪ ಅಂದ್ರೆ, ಸರ್ಫರಾಜ್ ಖಾನ್ಗೆ ಇಂಜುರಿ ಆಗಿತ್ತು, ಈಗ ಇಂಜುರಿಯಿಂದ ರಿಕವರ್ ಆಗಿದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ. Final update K K R team ಇಂದ. ಕೆ ಕೆ ಆರ್ ಟೀಮ್ ಅಲ್ಲಿ ಮುಸ್ತಾಫಿಜುರ್ ರೆಹಮಾನ್ ಅವರಿಗೆ ರಿಲೀಸ್ ಮಾಡಿದರೆ, ಈಗ ಅವರ ರೀಪ್ಲೇಸ್ಮೆಂಟ್ ಪ್ಲೇಯರ್ಗೆ ಸಾಕಷ್ಟು ಪ್ಲೇಯರ್ಸ್ ಹೆಸರು ಕೇಳಿ ಬರ್ತದೆ. ಫಸ್ಟ್ ನವೀನ್ ಉಲ್ ಹಕ್, ಆಮೇಲೆ ಬಾರ್ಟ್ಮ್ಯಾನ್. ಈಗ ಸದ್ಯ ಬಂದಂತಹ ಅಪ್ಡೇಟ್ ಏನಪ್ಪ ಅಂದ್ರೆ, so K K R management all set left arm ಸೀಮರ್ಗೆ left arm ಸೀಮರ್ ನ ರೀಪ್ಲೇಸ್ಮೆಂಟ್ ಮಾಡ್ತಿದ್ರೆ. ಯಾರಪ್ಪ ಅಂದ್ರೆ ಅದು ಫಜಲ್ಹಕ್ ಫಾರೂಕಿಗೆ ರಿಪ್ಲೇಸ್ಮೆಂಟ್ ಮಾಡ್ತಾ ಇದ್ದಾರೆ ಒಂದು ಇನ್ಸೈಡ್ ರಿಪೋರ್ಟ್ ಇದೆ. ಬಟ್ ಸ್ಟಿಲ್ ನಮಗೆ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಇನ್ನೂ ಬಂದಿಲ್ಲ. ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದಾಗ ನಾನು ಶೇರ್ ಮಾಡ್ತೀನಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.